ಸಿನಿಮಾ ಥಿಯೇಟ್ರಲ್ಲಿ ಎರಡು ಗಂಟೆ ಕೂತ್ಕೊಂಡು ಅನ್ನೋದೇ ನಮ್ಮ ಉದ್ದೇಶ. ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ ಅಂತ ಯಾರೋ ರೀಲ್ಸ್ ಮಾಡ್ತಾರೆ, ಅದಕ್ಕೆ ಡ್ಯಾನ್ಸ್ ಮಾಡಿಬಿಡ್ತಾರೆ, ಅದನ್ನ ನೋಡ್ಕೊಂಡು ಖುಷಿ ಪಡುವಂಥ ಜನ ಜಾಸ್ತಿ ಆಗಿಬಿಡ್ತಾರೆ. ಅದು ಶಾಶ್ವತ ಅಲ್ಲ. ಸಿನಿಮಾ ಥಿಯೇಟ್ರಲ್ಲಿ ಯಾವ ಯಾವ ಸಿನಿಮಾಗಳು ಗೆಲ್ತಾವೋ ಅವು ಮಾತ್ರ ಓ ಟಿ ಟಿಲಿ ಬರೋದು, ಮಿಕ್ಕ ಸಿನಿಮಾಗಳು ಬರೋಲ್ಲ.
ಬಿಗ್ ಸ್ಕ್ರೀನಲ್ಲೇ ಸಾಕಷ್ಟು ಬ್ಯುಸಿ ಇದ್ದಾರೆ, ಬಟ್ ಈಗ ಸ್ಮಾಲ್ ಸ್ಕ್ರೀನ್ಗೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಅದು ಒಂದು ನಿರೂಪಣೆ ನಿರೂಪಣೆ ಇವ್ರಿಗೇನು ಹೊಸದಲ್ಲ. ಸೊ ವಿಠಲ್ ರಾವ್ ಅಂತಲೇ ಫೇಮಸ್ ಆಗಿದ್ರು ಸಿಲಿಲಲ್ಲಿ ಸೀರಿಯಲ್ ಮೂಲಕ. ಜೊತೆಗೆ ಸಾಕಷ್ಟು ನಿರೂಪಣೆ ಮಾಡಿದ್ರು ಖಾಸಗಿ ಚಾನಲ್ಗಳಲ್ಲಿ. ಈಗ ಮತ್ತೆ ಕಮ್ಬ್ಯಾಕ್ ಮಾಡಿದ್ದಾರೆ ಸ್ಮಾಲ್ ಸ್ಕ್ರೀನ್ಗೆ. ಯಾಕೆ ಈ ಒಂದು ಚೇಂಜಸ್ಸು? ನನ್ನ ನನ್ನ ಜೊತೆ ravishankar ಸರ್ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಹಾಯ್ ಸರ್, ಮತ್ತೆ ಏನಕ್ಕೆ ಸ್ಮಾಲ್ ಸ್ಕ್ರೀನ್ ಅನ್ನುವಂಥ ಒಂದು ಕ್ಯೂರಿಯಾಸಿಟಿ ಸಣ್ಣದಾಗಿದ್ದೇ ಇದೆ, ಸೊ ಅದಕ್ಕೆ ರಿಯಾಕ್ಷನ್ ಕೊಡೋದಾದರೆ?
ಇಲ್ಲ, ಮತ್ತೆ ಏನಕ್ಕೆ ಅಂತೆಲ್ಲ ಬರಬಾರ್ದು ಅಂತ ನಾನು ಯಾವತ್ತೂ ಬ್ಯಾರಿಗೇಟ್ ಹಾಕ್ಕೊಂಡಿರಲಿಲ್ಲ. ಸೊ ನನಗೆ ಅದು ಸೀರಿಯಲಲ್ಲಿ ಆದಮೇಲೆ ಟೂ ತೌಸಂಡ್ ಸೆವೆನ್ ಆದಮೇಲೆ ತುಂಬ ಲಾಂಗ್ ಟೈಮ್ ಆದಮೇಲೆ ಈಗ ನಾನು ಮತ್ತೆ ಈ ಟ್ವೆಂಟಿ ಫೋರಲ್ಲಿ ನೀವು ಹೇಳ್ದಂಗೆ ಸ್ಮಾಲ್ ಸ್ಕ್ರೀನಿಗೆ ಬಂದಿದ್ದೀನಿ. ಅದಕ್ಕೆ ಕಾರಣ ಅಷ್ಟೇ, ಮುಂಚೆ ನಾನು ಬ್ಯಾರಿಗೇಟ್ ಹಾಕ್ಕೊಂಡಿರಲಿಲ್ಲ. ಇದು ಏನಪ್ಪ ಅಂದರೆ ಒಂದು ನಿರೂಪಣೆ ಮನೆ ಮನೆಗೆ ಹೋಗುವಂಥದ್ದು. ಯಾಕೆಂದರೆ ನನಗೆ ಚಾನಲ್ನಿಂದ ಬಂದಿದ್ದಷ್ಟೇ ಪ್ರತಿ ಮನೆಯಲ್ಲೂ ನಿಮ್ಮನ್ನು ತುಂಬ ಈಗಲೂ ತುಂಬ ತುಂಬ ಪ್ರೀತಿ ಮಾಡ್ತಾರೆ. ಸೊ ಈ ಕಾರ್ಯಕ್ರಮ ಮನೆ ಮನೆಗೆ ಹೋಗಿ ಮಾಡುವಂಥದ್ದು, ಅವ್ರನ್ನ ಮಾತಾಡಿಸುವಂಥದ್ದು. ನಿಮ್ಮಂಥವ್ರು ಪ್ರತಿಯೊಂದು ಮನೆಗೆ ಹೋದರೂ ಕೂಡ ಅವ್ರಿಗೆ ಒಂಥರ ಉತ್ಸ ಸಂತೋಷ ಆಗುತ್ತೆ. ಯಾಕೆಂದರೆ ಕಲಾವಿದರು ಸಾಮಾನ್ಯವಾಗಿ ಜನ ಕೈಗೆ ಸಿಗಲ್ಲ ಅಂತ ಹೇಳ್ತಾರೆ, ಹಾಗೇನಿಲ್ಲ, ಸಿಗ್ತೀವಿ. ಬಟ್ ಅವರೆಲ್ಲೋ ಇರ್ತಾರೆ, ನಾವೆಲ್ಲೋ ಇರ್ತೀವಿ, ಆದ ಕಾರಣ. ಬಟ್ ಈ ಪ್ರೋಗ್ರಾಮ್ ಮೂಲಕ ನೀವು ಮನೆ ಮನೆಗೆ ಹೋದರೆ ಎಲ್ಲರನ್ನೂ ಮೀಟ್ ಮಾಡ್ದಂಗೆ ಆಗುತ್ತೆ, ಪ್ರೋಗ್ರಾಮು ಚೆನ್ನಾಗಿರುತ್ತೆ, ತಮಾಷೆಯಾಗಿ ಅವ್ರನ್ನೆಲ್ಲ ಒಂದೆರಡು ಗಂಟೆ, ಒಂದು ಅರ್ಧ ಗಂಟೆ, ಒಂದು ಮುಕ್ಕಾಲು ಗಂಟೆ ಅವ್ರನ್ನ ನಗಿಸ್ಬೋದಲ್ಲ, ಖಂಡಿತ ಮಾಡಿಕೊಡ್ತೀನಿ. ಯಾಕೆಂದರೆ ಜನಗಳಿಂದನೇ ಇವತ್ತು ನಾವು ಅವ್ರು ಬೆಳೆಸಿಲ್ಲ ಅಂತಂದರೆ ನಾವು ಈ ಮಟ್ಟಿಗೆ ಬೆಳೆಯೋಕ್ಕಾಗಲಿಲ್ಲ, ಆಗ್ತಾನೇ ಇರಲಿಲ್ಲ. ಸೊ ಹಾಗಾಗಿ ಅದನ್ನು ಒಪ್ಕೊಂಡು ಮನೆ ಮನೆಗೂ ಹೋಗಿ ಎಲ್ಲರನ್ನ ಮಾತಾಡಿಸಿ ಅದೊಂದು ಕಾರ್ಯಕ್ರಮ ಅಷ್ಟೇ. ಹ್ಞೂ ಆಮೇಲೆ ಜೊತೆಗೆ ಅದ್ರ ಜೊತೆಗೆ ತುಂಬ ಇಂಪಾರ್ಟೆಂಟ್ ಅಂದರೆ ಆ ನಾನು ಮಾಡ್ತಿರೋ ಗೃಹಮಂತ್ರಿ ಕಾರ್ಯಕ್ರಮ ಹೆಣ್ಣು ಮಕ್ಕಳನ್ನು ಗೌರವಿಸುವಂಥ ಕಾರ್ಯಕ್ರಮ.
ಸರ್, ಇಲ್ಲ ಅದು ಲುಕ್
ಅದಕ್ಕಿಂತ ಪುಣ್ಯ ನನಗೇನಿದೆ, ಪ್ರತಿಯೊಂದು ಹೆಣ್ಮಕ್ಳನ್ನ ನಾನು ನನ್ನಿಂದ ನಾನು ಆ ಒಂದು ಸೀಟಲ್ಲಿ ಕೂರಿಸಿ ಅವ್ರನ್ನ ಗೌರವಿಸಿ ಅವ್ರಿಗೆ ಒಂದು ಉತ್ತೇಜನ ಕೊಟ್ಟು ಪ್ರೋತ್ಸಾಹ ಕೊಡುವಂಥದ್ದು ತುಂಬ ಪುಣ್ಯದ ಕೆಲಸ ಅಂತ ಅನ್ಕೋತೀನಿ. ಹಾಗಾಗಿ ಆ ಕಾರ್ಯಕ್ರಮ ಮಾಡ್ತಿದ್ವಿ.
ಸರ್, ಅದು ಪ್ರೋಮೋ ರಿಲೀಸ್ ಆಗ ಆದಾಗಲೇ ದೊಡ್ಡ ಮಟ್ಟದ ಒಂದು ಸೆನ್ಸೇಷನ್ ಅಂದರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದರೆ ನಿಮ್ಮ ಲುಕ್ಕು ಗೆಟಪ್ಪು ಕೂಡ ಅದೇ ರೀತಿ ಇತ್ತು. ಸೊ ನೀವು ಹೇಳಿದಾಗ ಹೆಣ್ಮಕ್ಳನ್ನ ಗೌರವಿಸುವಂಥ ಕಾರ್ಯಕ್ರಮ ಮಾಡೋದಕ್ಕಿಂತ ಇನ್ನೇನು ದೊಡ್ಡದಿದೆ ಅನ್ನುವಂಥದ್ದು. ಸೊ ಎಷ್ಟು ಖುಷಿ ಕೊಟ್ಟಿದೆ. ನೀವು ಪ್ರತಿದಿನ ಮನೆ ಮನೆಗೆ ತಲುಪೋದೇ ಒಂದು ದೊಡ್ಡ ಸೌಭಾಗ್ಯ. ಯಾಕಂದರೆ ಮೂರು ಗಂಟೆ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡೋರು ಕಡಿಮೆ ಆಗಿದೆ. ಸೊ ಬಟ್ ಇವಾಗ ಇವತ್ತು ನೀವು ಇಡೀ ಮನೆಗೆ, ಕರ್ನಾಟಕದ ಏಳು ಕೋಟಿ ಜನತೆ ಮನೆಗೂ ಹೋಗ್ತಿದ್ದೀರಿ. ಸೊ ಎಷ್ಟು ಹೆಮ್ಮೆ, ಎಷ್ಟು ಖುಷಿ ಇದೆ ಅನ್ನುವಂಥ ಈ ಕಾರ್ಯಕ್ರಮ.
ಮೊದಲನೇದಾಗಿ ನೀವೇ ಹೇಳ್ದಂಗೆ ಹೆಮ್ಮೆ, ಇನ್ನೊಂದು ಖುಷಿ. ಯಾಕೆಂದರೆ ನಾನು ಹೇಳಿದೆ, ಇದೊಂದು ಹೆಣ್ಣು ಮಕ್ಕಳನ್ನು ಗೌರವಿಸುವಂಥದ್ದು, ಅವರು ಮನೆ ಮನೆಗೆ ಹೋಗಿ. ಯಾಕೆಂದರೆ ಅವ್ರು ನಾನು ಅದು ಒಂದು ಮಾತು ಹೇಳ್ತೀವಿ, ಸಂಸಾರದ ಸಹನಾಮೂರ್ತಿಗೆ ಕಿರೀಟ ಧಾರಣೆಯ ಸಮಯ ಅಂತ ಒಂದು ಅವ್ರನ್ನ ಕೂರಿಸಿ ಸನ್ಮಾನ ಮಾಡೋವಾಗ ಹೇಳ್ತೀನಿ. ಸೊ ಅದು ಎಷ್ಟು ಖುಷಿ ಆಗ್ತಾರೆ ನೋಡಿ ಹೆಣ್ಮಕ್ಳಿಗೆ. ಇವತ್ತು ನಮ್ಮ ಸಮಾಜದಲ್ಲಿ ನಾವು ಎಲ್ಲರೂ ಪ್ರತಿಯೊಬ್ಬರು ಗೌರವ ಕೊಡುವಂಥದ್ದು ಆಗಬೇಕು ಆ ಕೆಲಸ. ಅವ್ರನ್ನ ಸುಮ್ಮನೆ ಮನೆ ಕೆಲಸಕ್ಕೆ, ಅವ್ರ ಮಕ್ಕಳೇ ಇರೋದಕ್ಕೆ, ಅಥವಾ ಪಾತ್ರೆ ತೊಳೆಯೋದಕ್ಕೆ, ಬಟ್ಟೆ ಒಗೆಯೋದಕ್ಕೆ, ಈ ಥರದಕ್ಕೆಲ್ಲ ಇರೋದು. ಹೆಣ್ಣು ಅಂತಂದರೆ ಬ ಧರಿತ್ರಿ, ಪ್ರತಿಯೊಂದು ನದಿಗೂ ಹೆಣ್ಣಿನ ಹೆಸರಿಡ್ತೀವಿ, ಭೂಮಿಯನ್ನು ಧರಿತ್ರಿ ಅಂತ ಕರಿತೀವಿ, ಹೆಣ್ಣ ಹೆಸರೇ ಇಟ್ಟಿದ್ದೀವಿ. ಸೊ ಈ ಒಂದು ನಿಟ್ಟಿನಲ್ಲಿ ಆ ಒಂದು ನಾನು ಮಾಡ್ತಿರೋ ಕಾರ್ಯಕ್ರಮವ ನನಗೆ ನೀವು ಹೇಳ್ದಂಗೆ ಹೆಮ್ಮೆ ಅನ್ನಿಸ್ತ, ಯಾಕೆ ಹೆಮ್ಮೆ ಅಂತ ಅನ್ನಿಸ್ತದೆ ಅಂತ ಅಂದರೆ ಇದೇ ಕಾರಣಕ್ಕೆ ಅವ್ರನ್ನ ಕೂರಿಸಿ ಸನ್ಮಾನ ಮಾಡ್ತೀನಲ್ಲ, ನನಗೆ ಒಂಥರ ಆತ್ಮತೃಪ್ತಿ. ಹ್ಞೂ
ಸರ್, ಈಗ ಸಿ ಸ್ಮಾಲ್ ಸ್ಕ್ರೀನ್ಗೆ ಕಮ್ ಬ್ಯಾಕ್ ಮಾಡಿದ್ದೀರಾ. ಸೊ ಬಿಗ್ ಸ್ಕ್ರೀನಲ್ಲಿ ಕೂಡ ಸಾಕಷ್ಟು ಬ್ಯುಸಿ ಇದ್ದೀರಾ, ಸಾಕಷ್ಟು ಸಿನಿಮಾಗಳು ತೊಡಗಿಸ್ಕೊಂಡಿದ್ದೀರಾ. ಎಷ್ಟು ಪ್ರಾಜೆಕ್ಟ್ಸ್ ಇದೆ ಅಟ್ ಪ್ರೆಸೆಂಟ್ ನಿಮ್ಮ ಕೈಯಲ್ಲಿ ಅನ್ನುವಂಥದ್ದು?
ಈಗ ಸದ್ಯಕ್ಕೆ ಮೂರು ಪ್ರಾಜೆಕ್ಟ್ ಇದೆ ಸಿನಿಮಾದಲ್ಲಿ. ಸೊ ಇದರೂ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಡೇಟ್ ನೋಡಿಕೊಂಡು ಮಾಡಬೇಕು, ಯಾಕಂದರೆ ಇಡೀ ಕರ್ನಾಟಕಕ್ಕೆ ಹೋಗ್ಬೇಕು ನಾವು. ಸೊ ಅವೆರಡನ್ನು ಹೊಂದಿಸ್ಕೊಂಡು ಮಾಡ್ಕೊಂಡು ಹೋಗಬೇಕು.
ಯಾವ್ಯಾವ್ದು ಪ್ರಾಜೆಕ್ಟ್?
ಇದು ಉತ್ತರ ಕನ್ನಡ ಇದೆ, ಸುಖಿ ಭವ ಅಂತ ಒಂದಿದೆ, ಇನ್ನೊಂದು ಹೆಸರಿಟ್ಟಿಲ್ಲ ಅದಕ್ಕೆ, ಅಲ್ಲ ಹಾಂ ಇನ್ನೊಂದು ಕಲ್ಪನಾ ವಿಲಾಸ ಅಂತ ಏನೋ ಅದೊಂದಿದೆ. ಹಾಂ,
ನಾವಿವತ್ತು ಸೇರಿರೋದು ಪೌಡರ್ ಟ್ರೈಲರ್ ಲಾಂಚ್ಗೆ. ಸೊ ಸಾಕಷ್ಟು ಕಚಗುಳಿ ಕೊಡ್ತು ಟ್ರೈಲರು, ಮತ್ತು ಏನೋ ಒಂದು ಒಳ್ಳೆ ಮೆಸೇಜ್ ಇದೆ ಅನ್ನುವಂಥದ್ದು ಹಿಂಟ್ ಕೂಡ ಸಿಕ್ತು. ಪೌಡರು ನಿಮಗೆ ಎಷ್ಟು ಸ್ಪೆಷಲು, ಪೌಡರ್ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಅನ್ನುವಂಥದ್ದು?
ಪೌಡರು ನನಗಂತಲ್ಲ, ಇಡೀ ಕನ್ನಡ ಸಿನಿಮಾ ನೋಡುವಂಥ ವರ್ಗಕ್ಕೆ ಸ್ಪೆಷಲ್ ಆಗಿರುತ್ತೆ. ಯಾಕೆಂದರೆ ನಾವು ಜ ಏನೇ ಅಲ್ ಮಾಡಿದ್ರು ಅಲ್ಟಿಮೇಟಾಗಿ ನಾವು ಸ ಜನರಿಗೆ ಮನರಂಜನೆ ಕೊಡುವಂಥವ್ರು. ಅವ್ರು ನಗಬೇಕು ಎರಡು ಗಂಟೆ ಕೂತ್ಕೊಂಡು, ಅದೇ ನಮ್ಮದು. ಇಲ್ಲಿ ಸಿನಿಮಾ ಅನ್ನೋದು ಯಾವಾಗಲೂ ಇಮ್ಯಾಜಿನೇಷನ್ ಅಲ್ವಾ? ಸೊ ಇಲ್ಲಿ ಒಂದಷ್ಟು ಕತೆ ಬರೆಯುವಾಗಲೇ ಒಂದಷ್ಟು ಸುಳ್ಳುಗಳು ಬರೆದಿರ್ತೀವಿ, ಸತ್ಯಾಂಶಗಳನ್ನ ಸೇರಿಸಿರ್ತೀವಿ. ಅಲ್ಟಿಮೇಟಾಗಿ ಜನ ನಗಬೇಕು ನಗಬೇಕು, ಖುಷಿಗೆ ಪಡಬೇಕು ಸಿನಿಮಾ ಥಿಯೇಟ್ರಲ್ಲಿ ಎರಡು ಗಂಟೆ ಕೂತ್ಕೊಂಡು ಅನ್ನೋದೇ ನಮ್ಮ ಉದ್ದೇಶ. ಸೊ ಹಾಗಾಗಿ ಇದು ಆಮೇಲೆ ಕನ್ನಡ ಅಪ್ಪಟ ಕನ್ನಡ ಸಿನಿಮಾ. ಇವತ್ತಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗಕ್ಕೆ ಅಂತಲ್ಲ, ಇಡೀ ಭಾರತೀಯ ಚಿತ್ರರಂಗದಲ್ಲೇ ನಮ್ಮ ಚಿತ್ರರಂಗದ ಉದ್ಯಮ ಕುಸಿತಾ ಇದೆ. ಸೊ ಅದು ಮಾಡಬೇಡ, ಯಾಕೆಂದರೆ ಅಂಗೈಯಲ್ಲಿ ಅವರಿಗೆ ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ ಅಂತ ಯಾರೋ ರೀಲ್ಸ್ ಮಾಡ್ತಾರೆ, ಅದಕ್ಕೆ ಡ್ಯಾನ್ಸ್ ಮಾಡಿಬಿಡ್ತಾರೆ, ಅದನ್ನ ನೋಡ್ಕೊಂಡು ಖುಷಿ ಪಡುವಂಥ ಜನ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಅದು ಶಾಶ್ವತ ಅಲ್ಲ. ಯಾಕೆಂದರೆ ನೀವು ಮೆಚ್ಚುವಂಥ ಕಲಾವಿದರು, ನೀವು ಬೆಳೆಸಿರುವಂಥ ಕಲಾ, ನೀವೇ ಬೆಳೆಸಿರುವಂಥ ಕಲಾವಿದರು, ನಾವೆಲ್ಲ ಕಷ್ಟಪಟ್ಟು ಬಂದಿದ್ದೀವಿ ಮುಂದೆ. ಅಂದರೆ ಕಷ್ಟಪಟ್ಟು ಆ್ಯಕ್ಟಿಂಗ್ ಅದೆಲ್ಲ ಕಲಿತು ಇಲ್ಲಿವರೆಗೆ ಬಂದು ನಿಮ್ಮ ಮನಸ್ಸನ್ನು ಗೆದ್ದು ನೀವೇ ನಮ್ಮನ್ನು ಈ ಸ್ಥಾನದಲ್ಲಿ ನಿಲ್ಲಿಸಿದ್ರ. ಸೊ ಇಲ್ಲಿಗೆ ನಮ್ಮನ್ನು ಕೈ ಬಿಡಬೇಡಿ, ದಯವಿಟ್ಟು ಬನ್ನಿ ಸಿನಿಮಾ ಥಿಯೇಟ್ರಲ್ಲಿ ಕನ್ನಡ ಸಿನಿಮಾಗಳನ್ನ ನೋಡಿ, ಅದಕ್ಕೆ ಎನ್ ಎನ್ಕರೇಜ್ ಮಾಡಿ. ಯಾಕೆ ಅಂದರೆ ಯಾಕೆ ಮಾತಾಡ್ತಿದ್ದೀನಿ ಅಂತಂದರೆ, ಸುಮಾರು ಜನ ಓ ಟಿ ಟಿಲಿ ಬಂದ್ಬಿಡುತ್ತೆ ನೋಡೋಣ, ಓ ಟಿ ಟಿ ಬಂದ್ಬಿಡುತ್ತೆ. ಇಲ್ಲ, ಈಗ ಒಂದು ಷರತ್ತೇ ಆಗಿದೆ ಅದು. ಸಿನಿಮಾ ಥಿಯೇಟ್ರಲ್ಲಿ ಯಾವ ಸಿನಿಮಾನ ಯಾವ ಸಿನಿಮಾಗಳು ಗೆಲ್ತಾವೋ ಅವು ಮಾತ್ರ ಓ ಟಿ ಟಿಲಿ ಬರೋದು, ಮಿಕ್ಕ ಸಿನಿಮಾಗಳು ಬರೋಲ್ಲ. ಸೊ ಹಾಗಾಗಿ ನೀವು ಬಂದು ಒಳ್ಳೆ ಸಿನಿಮಾಗಳನ್ನ, ನಮ್ಮ ಕನ್ನಡ ಸಿನಿಮಾಗಳು ಓ ಟಿ ಟಿಲಿ ಬರಬೇಕು ಅಂತಂದರೆ ನೀವು ಥಿಯೇಟ್ರಲ್ಲಿ ಬಂದು ಈ ಸಿನಿಮಾ ಸಕ್ಸಸ್ ಮಾಡಿಕೊಡ್ಬೇಕು. ಇಲ್ಲಾಂದರೆ ಅಲ್ಲೂ ನೋಡೋಕ್ಕಾಗಲ್ಲ, ಇಲ್ಲೂ ನೋಡೋಕ್ಕಾಗಲ್ಲ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಯಾಕೆ ಓ ಟಿ ಟಿಲಿ ಬರಲ್ಲ ಅಂತಂದರೆ ಅಲ್ಲೂ ಕೂಡ ಪರಭಾಷೆಯವರು ಆ ಜಾಗನ ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲ ಓ ಟಿ ಟಿಲೂ ಅವರೇ. ನಿಮ್ಮ ಕನ್ನಡ ಸಿನಿಮಾ ತೊಗೊಳ್ಳಲ್ಲ. ಯಾಕೆ ಅವರು ಯಾಕೆ ನಮ್ಮ ಕನ್ನಡ ಸಿನಿಮಾ ತೊಗೊಳ್ಳಲ್ಲ ಅಂತ ಓ ಟಿ ಟಿ ಅವ್ರನ್ನ ಕೇಳಿದ್ರೆ ನಮಗೆ ವ್ಯೂವರ್ಶಿಪ್ ಇಲ್ಲ ಅಂತಾರೆ.
ನೋಡಿ ಎಂಥ ದುರಂತ, ಏಳು ಕೋಟಿ ಜನ ಇದ್ದೀವಿ ನಾವು, ಯಾರು ಬಂದು ನಮ್ಮ ಸಿನಿಮಾ ನೋಡ್ತಿಲ್ಲ. ಸಿನಿಮಾ ಥಿಯೇಟ್ರಲ್ಲೂ ಇಲ್ಲೂ ಕೂಡ ನಮಗೆ ಜಾಗ ಇಲ್ಲ, ಓ ಟಿ ಟಿಲಿ ಕೂಡ ನಮಗೆ ಜಾಗ ಇಲ್ಲ. ಯಾಕೆ ಅಂತಂದರೆ ಅಲ್ಲಿ ಬೇರೆ ಭಾಷೆ ಸಿನಿಮಾನ ಎಲ್ಲರೂ ನೋಡ್ತಿದ್ದಾರೆ, ಹಂಗಾಗಿ ಅವರು ಓ ಟಿ ಟಿಲೂ ನೋಡ್ತಾರೆ. ನಮ್ಗೆ ಅಲ್ಲೂ ಸ್ಥಾನ ಸ್ಥಾನ ಇಲ್ಲ ಅಂತಂದರೆ ಎಂಥ ದುರಾದೃಷ್ಟ ನಮ್ಮದು ಅಂತ ಅನ್ನಿಸ್ಬಿಡುತ್ತೆ. ಸೊ ಆ ಥರ ಮಾಡಬೇಡಿ, ಬನ್ನಿ ಸಿನಿಮಾ ಥಿಯೇಟ್ರಲ್ಲಿ ಕನ್ನಡ ಸಿನಿಮಾಗಳನ್ನ ನೋಡಿ. ನಮ್ಮ ಭೀಮ ಬರ್ತಾಯಿದೆ, ನನ್ನ ಸ್ನೇಹಿತ ಗೆಳೆಯಿಂದ ವಿಜಿದು, ಆ ಸಿನಿಮಾನ ಯಶಸ್ವಿ ಮಾಡಿಕೊಡಿ. ನನ್ನ ಆತ್ಮೀಯ ಸ್ನೇಹಿತ ಗಣೇಶನ ಸಿನಿಮಾ ಕೃಷ್ಣಂ ಪ್ರಣಯಂ ಸಖಿ, ಆ ಸಿನಿಮಾ ಬರ್ತಿದೆ, ಅದನ್ನು ಯಶಸ್ವಿ ಮಾಡಿಕೊಡಿ. ನಮ್ಮ ಧ್ರುವ ನನ್ನ ಸೋದರ ಇದ್ದಂಗೆ, ಅವನ ಸಿನಿಮಾನೂ ಬರ್ತಿದೆ, ಅವನ ಸಿನಿಮಾನೂ ಯಶಸ್ವಿ ಮಾಡಿಕೊಡಿ. ಸೊ ಎಲ್ಲ ಕನ್ನಡ ಸಿನಿಮಾಗಳನ್ನ ದಯವಿಟ್ಟು ಬಂದು ಥಿಯೇಟ್ರಲ್ಲಿ ನೋಡಿ, ಯಶಸ್ವಿ ಮಾಡಿಕೊಡಿ. ಯಾಕೆ ಮನೇಲಿ ಕೂತಿರ್ತಾರೆ ಒಂದು ಮೊಬೈಲ್ ಹಿಡ್ಕೊಂಡು ನೋಡಿಕೊಂಡು ಎಷ್ಟೊತ್ತು ಅಂತ ಅದನ್ನು ಮನೋರಂಜನೆ ತೊಗೊಳಕ್ಕೆ ಸಾಧ್ಯ? ನಿಮಗೋಸ್ಕರ ದೊಡ್ಡ ಬಿಲ್ಡಿಂಗ್ ಕಟ್ಟಿರ್ತೀವಿ, ದೊಡ್ಡ ಪರದೆ ಹಾಕಿರ್ತೀವಿ, ವರ್ಷಾನುಗಟ್ಟಲೆ ಕೂತ್ಕೊಂಡು ಕೆಲಸ ಮಾಡಿರ್ತೀವಿ. ನಾನಾಗಲಿ, ಡೈರೆಕ್ಟರ್ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಎಲ್ಲರೂ ಆ ಕಷ್ಟಕ್ಕೆ ಒಂದು ಬೆಲೆ ಕೊಡಿ ಅಂತ ಕೇಳ್ಕೊತೀನಿ ಮೇಡಮ್.
ರವಿ ಸರ್, ನಿಮ್ಮ ಮಗ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ ಅಂತ ಗೊತ್ತು. ಲಾಸ್ಟ್ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿದ್ದ ಮಗ ಕೂಡ. ಸೊ ಅವತ್ತಿಗೆ ರಿಸಲ್ಟ್ ಬಂದಿತ್ತು, ಮಗನ ಬಗ್ಗೆ ಹೆಮ್ಮೆ ಇತ್ತು. ಅಪ್ಪ ಆ್ಯಕ್ಟರ್ ಆದರೆ ಮಗ ಕೂಡ ಆ್ಯಕ್ಟ್ರು, ಅಪ್ಪ ಡಾಕ್ಟರ್ ಆದರೆ ಮಗ ಕೂಡ ಡಾಕ್ಟ್ರು ಅನ್ನೋ ಮಾತಿದೆ. ಸೊ ಹೇಗೆ ಫ್ಯೂಚರ್ ಹೇಗೆ, ಮಗ ಬಣ್ಣದ ಜಗತ್ತಿಗೆ ಬರ್ತಾನ ಅಥವಾ ಎಜುಕೇಷನ್ ಅಥವಾ ಹೇಗೆ ಅನ್ನುವಂಥದ್ದು?
ಇಲ್ಲ, ಅದು ಏನಂದರೆ ಈ ಮ ಒಂದು ಗಾದೆ ಮಾತಿದೆ ಮನೇಲಿ, ಹಿರಿಯಕ್ಕನ ಚಾಣಿ ಹಿರಿಯಕ್ಕನ ಚಾಣಿ ಮನೆ ಮಂದಿಗೆಲ್ಲ ಅಂತ ಇರುತ್ತೆ. ಸೊ ಗೊತ್ತಿಲ್ಲ ಅವ್ರಿಗೆ, ನಾವು ಯಾವತ್ತೂ ಫೋರ್ಸ್ ಮಾಡಿಲ್ಲ ಮಗನ್ನ, ಯಾವತ್ತೂ ಫೋರ್ಸ್ ಮಾಡಿಲ್ಲ. ಅವ್ನು ಆ್ಯಕ್ಟ್ ಮಾಡುವಾಗ ಅವ್ನ ಸಿನಿಮಾಗೆ ಒಂದು ದಿನ ನಾನು ಸೆಟ್ಟಿಗೆ ಹೋಗಿಲ್ಲ, ಡೈರೆಕ್ಟ್ರಿಗೆ ಫೋನ್ ಮಾಡಿ ಹೆಂಗೆ ಮಾಡ್ದ ಅಂತಲೂ ಕೇಳಿಲ್ಲ. ಸೊ ನನಗೆ ಅದು ಅವನಿಗೆ ಏನು ಇಂಟ್ರೆಸ್ಟ್ ಇದೆ ಅದು ಮಾಡಲಿ ಅಂತ. ಯಾಕೆ ಚಿಕ್ಕವನು ಅವನಿಗೂ ಇಂಟ್ರೆಸ್ಟ್ ಇದೆ, ಅವನಿಗೇನು ಇಂಟ್ರೆಸ್ಟ್ ಇದೆ ಅದು ಮಾಡಲಿ ಅಂತ. ನಾವು ಯಾವತ್ತೂ ಯಾರನ್ನೂ ಫೋರ್ಸ್ ಮಾಡಲ್ಲ.
ಸಿನಿಮಾ ಮಾಡ್ತಾ ಇದ್ದ?
ಸಿನಿಮಾ ಇಲ್ಲ, ಈಗ ಅವನು P U C first year. So ಹಾಗಾಗಿ ಈಗ ಸದ್ಯಕ್ಕೆ ನಿಲ್ಲಿಸಿದ್ದೀವಿ. ಸ್ಕೂಲಲ್ಲೆಲ್ಲ ಅವನು ತುಂಬ ಸ್ಟ್ರಿಕ್ಟು, ಅವನು ಕೂಡ ತುಂಬ ಜನ ಕೇಳ್ತಾರೆ. ಸೊ ಅವನಿಗೆ ಆ್ಯಕ್ಟ್ರ್ ಆಗೋದಕ್ಕಿಂತ ಜಾಸ್ತಿ ಅವನು ಡೈರೆಕ್ಷನ್ ತುಂಬ ಆಸೆ ಅಂತೆ. ಸೊ ಹಾಗಾಗಿ ಅವನ ಆಸೆ ಅಂತೆ ಅವನು ಇನ್ನು ಎರಡು ವರ್ಷ ಆದಮೇಲೆ ಅವ್ನು ನಿಜವಾಗ್ಲೂ ಇಂಟ್ರೆಸ್ಟ್ ಇದ್ದು ಆಸೆ ಪಟ್ಟರೆ ಅವನಿಗೆ ನ್ಯೂಯಾರ್ಕ್ ಅಕಾಡೆಮಿಲಿ ಅವನ್ನ ಕೋರ್ಸ್ ಮಾಡಬೇಕು ಮಾಡಿಸ್ಬೇಕು ಅಂತ ಇದ್ದೀವಿ. ನೋಡೋಣ ಅಲ್ಲಿವರೆಗೆ ಏನಾಗುತ್ತೆ ಅಂತ. ಬಟ್ ನಾವು ಯಾವತ್ತೂ ಫೋರ್ಸ್ ಮಾಡಿಲ್ಲ ಮೇಡಮ್, ಯಾಕೆಂದರೆ ಎಲ್ಲ ನೆಪೋಟಿಸಮು ಅದು ಇದು ಅಂತೆಲ್ಲ ಮಾತಾಡ್ತಾರೆ, ಅದಕ್ಕೆಲ್ಲ ಯಾರು ಉತ್ತರ ಕೊಡೋರು. ಹ್ಞೂ thank you thank you thank you thank you so much.
Thank you Ravi sir, ಒಳ್ಳೇದಾಗಲಿ. Thank you so much. ಇದಿಷ್ಟು ravishankar gowda ಸರ್ ಮಾತುಗಳಾಗಿತ್ತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ Vishalakshi, entertainment bureau, Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.